ಸರ್ ಹರಿಯೋಮ ಸರ್, ತಮ್ಮ ಧ್ವನಿ ಕೇಳಿಸ್ತಿಲ್ಲ ಸರ್.
ಇದಾನೀಂ ಶ್ರೂಯತೆ ವಾ?
ಹಾಂ, ಶುರು ಆಯ್ತು.
ನಾರದಾದಿ ನಾರದ ಪ್ರಿಯಮಾವಿಶಾಂಬುರು ಹೇ ಕ್ಷಣಂ ನಿಜರಕ್ಷಣಂ ತಾರಕೋಪಮಚಾರುದೀಪಚಯಾಂತರೆ ಗತಚಿಂತರೆ. ಧೀರಮಾನಸ ಪೂರ್ಣಚಂದ್ರ ಸಮಾನಮ ಚ್ಯುತಮಾನಮ ತ್ವರಕೋಪಮರೂಪ್ಯ ಪೀಠಕೃತಾಲಯಂ ಹರಿಮಾಲಯಂ. ಪಾಲಯಾಚ್ಯುತ ಪಾಲಯಾಚಿತ ಪಾಲಯ ಕಮಲಾಲಯ ಲೀಲಯಾ ಧೃತಭೂಧರಾಂಬುರುಹೋದರ ಸ್ವಜನೋದರ. ನಾರದ ಪ್ರಿಯಂ, ನಾರದರಿಗೆ ಬಹಳ ಇಷ್ಟ ಈ ಕೃಷ್ಣ ಅಂದ್ರೆ. ಬಹಳ ಬಾರಿ ಕೃಷ್ಣಾವತಾರದ ಸಂದರ್ಭದಲ್ಲಿ ಅವನ ಹತ್ತಿರಕ್ಕೆ ಬಂದು ಅವನಿಂದ ಅನೇಕ ರೀತಿಯ ಉಪದೇಶಕೊಂಡು ಲೋಕಕ್ಕೆಲ್ಲ ಅದನ್ನ ಬೋಧಿಸುವ ಜವಾಬ್ದಾರಿಯನ್ನ ಹೊತ್ತು ಓಡಾಡಿದವ. ಅತ್ಯಂತ ಪ್ರೀತಿಯ ದೈವ ಅವನಿಗೆ. ನಾರಾಯಣ ನಾರಾಯಣ ಅಂತ ನಿರಂತರ ಅವನನ್ನೇ ಗುಣಗಾನ ಮಾಡ್ತಾ ಓಡಾಡುವಂತಹ ವ್ಯಕ್ತಿತ್ವ ನಾರದರದ್ದಾದ್ರೆ, ಅಂತಹ ವ್ಯಕ್ತಿತ್ವಕ್ಕೆ ಆಹಾರವಾಗಿ, ಅಂತಹ ವ್ಯಕ್ತಿತ್ವಕ್ಕೆ ಪೋಷಕವಾಗಿ ಪ್ರಿಯನಾದವನು ಭಗವಂತ. ನಾರದ ಪ್ರಿಯಂ. ಆವಿಷಾಂಬುರು ಹೇಕ್ಷಣಂ. ಆವಿಷ ಅಂದ್ರೆ ಹೊಕ್ಕು.
ಅಚ್ಯುತನನ್ನು ಪ್ರವೇಶಿಸು ಅಂತ ಅದು ಮುಂದೆ ಬರುತ್ತೆ. ಆವಿಷ, ಅವನನ್ನೇ ಶರಣಾಗು. ಕೀದೃಶಂ ಅಂಬುರುಹೇ ಕ್ಷಣಂ. ಅಂಬುರುಹ ಅಂದ್ರೆ ಕಮಲ, ಕಮಲದಂತಹ ನಸೆಯಾದ ಕಂಗಳವನು. ನಿಜ ರಕ್ಷಣಂ, ತನ್ನವರನ್ನ ಎಂದೂ ಬಿಟ್ಟುಕೊಡದವನು. ತಾರಕೋಪಮ ಚಾರುದೀಪ ಚಯಾಂತರೇ. ತಾರಕಗಳು ಅಂದ್ರೆ ನಕ್ಷತ್ರಗಳು. ನಕ್ಷತ್ರಗಳಂತೆ ಸಣ್ಣ ಸಣ್ಣ ದೀಪಗಳ ಮಾಲೆಯ ನಡುವೆ ಪೂರ್ಣ ಚಂದ್ರ ಕಾಣಿಸಿಕೊಳ್ಳುವ ಹಾಗೆ ಬೆಳಗುವ ಅಚ್ಯುತನನ್ನು. ಅವನ ಮಡದಿಯರೆಲ್ಲ ಅವನಿಗೆ ತಾರಕೆಯರಂತೆ, ಅದರ ನಡುವೆ ಚಂದ್ರ ಬೆಳಗುವಂತೆ ಕೃಷ್ಣ ಬೆಳಗುತ್ತಾ ಇದ್ದಾನೆ. ತಾರಕೋಪಮ ಚಾರುದೀಪ ಚಯಾಂತರೆ. ಚಯ ಅಂದ್ರೆ ಗುಂಪು, ದೀಪ ಚಯಾಂತರೆ. ಇನ್ನು ನಿಜವಾದ ಅಲ್ಲಿ ಇರುವ ಭಾವ ಏನು ಅಂದ್ರೆ, ಕೃಷ್ಣನನ್ನ ನೀವು ಒಳಗೆ ನೋಡಿದ್ರೆ ಅದರ ಎರಡೂ ಬದಿಗಳಲ್ಲಿ ನಂದಾದೀಪ ಉರಿತಾ ಇರುತ್ತೆ. ಸುಮಾರು 1000 ದೀಪಗಳ ಹಾಗೆ ಇರುತ್ತದೆ ವ್ಯವಸ್ಥೆ. ದಿನ ಅಷ್ಟು ದೀಪಗಳನ್ನ 24 ಗಂಟೆ ತುಪ್ಪದಲ್ಲೇ ಉರಿಸ್ತಾರೆ. ಆಚಾರ್ಯರು ಅವತ್ತು ಹಚ್ಚಿದ ದೀಪ ಇವತ್ತಿನವರೆಗೆ ಅದು ಆರಿಲ್ಲ. ಇಲ್ಲಿಂದಲೇ ಮಥುರೆಗೂ ಕೂಡ ದೀಪವನ್ನ ತಗೊಂಡು ಹೋಗಿದ್ದಾರೆ ಅಂತ ಒಂದು ಮಾತಿದೆ. ಎಲ್ಲೋ ಒಂದ್ ಕಡೆ ಉಡುಪಿಯಿಂದ ದೀಪ ಹೋಗಿದೆ, ಅದೇ ಉರಿತಾ ಇದೆ ಅಂತ ಕೇಳಿದ್ದೆ, ಎಲ್ಲಿ ಅಂತ ಈಗ ನೆನಪಾಗ್ತಿಲ್ಲ. ನೀವು ಎರಡೂ ಬದಿಗಳಲ್ಲಿ ಅದರ ದಳಿಗಳು ಇರ್ತವೆ, ದೀಪದ ದಳಿಗಳು ಅಂತ ಕರೀತಾರೆ ಅದನ್ನ. ಅದು ಒಂದು ಪೂರ್ತಿ ಒಂದು ಸಾಲು ಹಣತೆ ಹಾಗೆ ಒಟ್ಟಿಗೆ ಒಂದೇ ಸ್ಟ್ರೆಚ್ ಅಲ್ಲಿ ಅದು ಈ ಹಸುಗಳಿಗೆ ಅಕ್ಕಚ್ಚಿ ಹಾಕ್ಲಿಕ್ಕೆ ದಾನಿಗಳಿರ್ತಾವಲ್ಲ, ಹಾಗೆ ಉದ್ದಕ್ಕೊಂದು ದಾನಿ ಇದೆ, ಅದರ ತುಂಬಾ ತುಪ್ಪ ಇರುತ್ತೆ. ಅದರ ಅಷ್ಟೂ ಬದಿಗಳಿಗೆ ದೀಪಗಳನ್ನು ಹಚ್ಚಿರ್ತಾರೆ. ಆ ದೀಪಗಳಿಂದಾಗಿ ಒಳಗಿನ ಕೃಷ್ಣನ ಬಿಂಬ ಅತ್ಯಂತ ಸ್ಫುಟವಾಗಿ ಕಾಣುತ್ತೆ. ರಾತ್ರಿ ಆದಾಗ ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ, ಯಾಕಂದ್ರೆ ನೋಡ್ಕೊಳ್ಳೋರು ಇಲ್ಲದೆ ಹೋದಾಗ ರಾತ್ರಿ ಅಂದ್ರೆ ದೀಪ ಉರಿತಾ ಇರುತ್ತೆ, ಆದ್ರೆ ಕಮ್ಮಿ ಆಗ್ತಾ ಹೋಗುತ್ತೆ, ಅದು ಅದರ ಪ್ರಭೆ ಕಮ್ಮಿ ಆಗ್ತಾ ಹೋಗುತ್ತೆ. ಬೆಳಿಗ್ಗೆ ಮತ್ತೆ 2 ಗಂಟೆಗೆ ಬಂದವರು, 2:30 ಅಷ್ಟೊತ್ತಿಗೆ ಬಂದವರು ಮತ್ತೆ ಎಲ್ಲ ಸರಿ ಮಾಡ್ತಾರೆ. ರಾತ್ರಿ ಎಲ್ಲ ಅಷ್ಟೊತ್ತು 4-5 ಅದನ್ನ ನೋಡದೆ ಹಾಗೆ, ಯಾಕಂದ್ರೆ ಆಗ ಒಳಗೆ ಹೋಗ್ಲಿಕ್ಕೆ ಆಗಲ್ಲ. ರಾತ್ರಿ ಪೂಜೆ ಮುಗಿಸಿ ಹೊರಗೆ ಬಂದ್ರೆ ಮತ್ತೆ ಯಾರು ಒಳಗೆ ಹೋಗ್ಲಿಕ್ಕೆ ಆಗಲ್ಲ. ಅದು ತಾರಕೆಗಳ ಹಾಗೆ ಕಾಣ್ತಾ ಇರೋ ದೀಪಗಳು ಅಷ್ಟು ಅಂದ್ರೆ ಏನು 3-4 ಅಲೆಗಳು ಅಂತ ಹೇಳ್ತೇವಲ್ಲ, ಅದು ಮೇಲಿಂದ ಕೆಳಗಿನ ತನಕ 100 100 150 200 ಇರುತ್ತೆ ದೀಪಗಳು, ಸಣ್ಣ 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 ದೀಪಗಳು. ಅಷ್ಟು ದೀಪಗಳ ನಡುವೆ ಕೃಷ್ಣ ಚಂದ್ರನ ಹಾಗೆ ತಾರಕೋಪಮ ದೀಪ ಚಯಾಂತರೇ ಗತ ಚಿಂತರೇ. ಲೋಕದ ವಾರ್ತೆಯನ್ನ ಬಿಟ್ಬಿಡು, ಗತಚಿಂತ, ಚಿಂತೆಯನ್ನ ಗತ, ಲೋಕದ ಅಯ್ಯೋ ಅದೊಂದು ಹಾಗಾಗ್ಬೇಕು, ಮಾತಾಡಿಸ್ಬೇಕಿತ್ತು, ಇವ್ರು ನನ್ಗೆ ಸಾಲ ಬಾಕಿ ಇತ್ತು, ಆ ಮನೆ ತಗೊಳ್ಬೇಕಿತ್ತು, ಎಲ್ಲ ಇತ್ತು ಬಿತ್ತುಗಳ ನಡುವೆ ತಲೆಯಲ್ಲಿ ಬೇಡದ ಕಸವನ್ನು ಹೊತ್ತು ದೇವರನ್ನೇ ಮರೆತು ಬಿಡ್ತು ಅಂತ ಆಗ್ಬಾರ್ದು. ಗತಚಿಂತ, ಬೇರೆ ಎಲ್ಲ ಬಿಡು, ದೇವರನ್ನ ಹಿಡಿ. ಇದು ವಾದಿರಾಜರು ನಮಗೆ ಕೊಡುವ ಎಚ್ಚರ. ಗತಚಿಂತರೆ, ರೇ ಅಂದ್ರೆ ಎಲೈ, ಗತಚಿಂತ ಚಿಂತೆಯನ್ನ ತೊರೆದ ಧೀರ ಮಾನಸ, ಧೀರ ಮಾನಸ ಅಂತ ಸಂಬೋಧನೆ. ಅತ್ಯಂತ ಧೈರ್ಯಶಾಲಿಯಾದ ಓ ಮನಸ್ಸೇ, ಗತಚಿಂತ, ಹಳೆದನ್ನೆಲ್ಲ ಮರೆತು ಹುರುಪಿನಿಂದ ಹೊಸತನ್ನ ಬಿಡುಗಣ್ಣಿನಿಂದ ಆದರದಿಂದ ಸ್ವೀಕರಿಸುವ ಧೈರ್ಯವುಳ್ಳ ಮನಸ್ಸೇ, ಪೂರ್ಣ ಚಂದ್ರ ಸಮಾನಂ. ಚಂದ್ರ ವಂಶದಲ್ಲಿ ಬಂದ ಪೂರ್ಣ ಚಂದ್ರ ಇವನೇ, ಇನ್ಯಾರು ಪೂರ್ಣ ಚಂದ್ರರಲ್ಲ, ಎಲ್ಲ ಚಂದ್ರ ವಂಶದವರಷ್ಟೇ. ಪೂರ್ಣ ಚಂದ್ರನಿಗೆ ಹೋಲುವಂಥವನು ಅಚ್ಯುತಂ, ಚ್ಯುತಿ ಇಲ್ಲದವನನ್ನು ಆ ನಮ, ಆ ವಿಷ ಅಂತ ಒಂದು ಮಾತು ಬಂದಿತ್ತು. ಈಗ ಆ ನಮ ತಲೆಬಾಗು. ಹಿಂದೆ ಆ ವಿಷ ಅಂತ ಹೇಳಿದ್ದು ಅವನೊಳಗೆ ಹೊಕ್ಕು ಬಿಡು, ಅವನಲ್ದೆ ನಮ್ಗೆ ಇನ್ಯಾರು ಗತಿ ಇಲ್ಲ. ಹೇ ಧೀರ ಮಾನಸ ಕಥಚಿಂತ ಚಾರುದೀಪ ಚಯಾಂತರೇ ಪೂರ್ಣಚಂದ್ರ ಸಮಾನಂ. ತಾರಕೆಗಳ ನಡುವೆ, ದೀಪಗಳ ಬೆಳಕಿನ ನಡುವೆ ಪೂರ್ಣಚಂದ್ರನಿಗೆ ಸಮಾನ ನೆನೆಸಿದಂತಹ ಅಚ್ಯುತನನ್ನು ಗತಚಿಂತಾ ಧೀರಮಾನಸ ಆವಿಷ. ಜೊತೆಗೆ ಆನಮ, ಆನಮ ಪೂರ್ಣ ಶರಣಾಗತಿಯೊಂದಿಗೆ ಅವನಿಗೆ ನಮಸ್ಕರಿಸು. ಸುಮ್ಮನೆ ನಮಸ್ಕರಿಸಿದ ಹಾಗೆ ಮಾಡುದು, ನಮಸ್ಕರಿಸಬೇಕಲ್ಲಪ್ಪ ಅಂತ ಮಾಡುದು, ನಮಸ್ಕರಿಸಿದರೆ ಎಲ್ಲರೂ ಮಾಡ್ತಿದ್ದಾರೆ ಅಂತ ಮಾಡುದು, ಇದ್ಯಾವುದು ಅಲ್ಲದೆ ಶರಣಾಗಿ ಗೌರವಪೂರ್ವಕವಾಗಿ ಆತನನ್ನ ತಿಳಿದು ಅವನೇ ಯೋಗ್ಯ ಅಂತ ಅರ್ಥೈಸಿಕೊಂಡು ನಮಸ್ಕರಿಸು. ಆ ನಮ ಯಾರನ್ನು? ದ್ವಾರಕೋಪಮ ರೂಪ್ಯ ಪೀಠಂ, ದ್ವಾರಕೆಯಿಂದ ಇಲ್ಲಿಗೆ ಬಂದು ನಿಂತವನವನು.
ಆದ್ರೆ ಈಗ ಏನಾಯ್ತು, ಇದು ದ್ವಾರಕೆಗೆ ಸಮ ಆಯ್ತು. ಅವನು ದ್ವಾರಕೆಯನ್ನು ಬಿಟ್ಟು ಬಂದ ಅಂದ್ರೆ ಅವನಿಗೆ ದ್ವಾರಕೆಗಿಂತ ಚಂದದ್ದು ಬೇರೆ ಯಾವುದು ಅಲ್ಲ, ಯಾಕೆಂದ್ರೆ ಅವನೇ ಕಟ್ಟಿಸಿದ ನಾಡು. ಆದ್ರೆ ಅವನಲ್ಲಿ ಬಿಟ್ಟು ಬಂದ ಅಂದ್ರೆ ಅದಕ್ಕೆ ಸಮನಾಗಿದ್ರೆ ಮಾತ್ರ ಬರ್ತಾನೆ. ಹಾಗೆ ಸಮನಾದ ಗುಣವನ್ನ ಉಡುಪಿ ಕ್ಷೇತ್ರ ಹೊಂದಿದೆ. ಆದ್ರಿಂದ ಅಂತಹ ದ್ವಾರಕೆಗೆ ಸಮಾನವಾದ ಉಡುಪಿಯಲ್ಲಿ ರೂಪ್ಯಪೀಠದ ಮೇಲೆ ನಿಂತಿರುವ ದೋಷವಿರದ ಪಾಪಗಳ ಪರಿಹರಿಸುವ ಮಹಾ ವ್ಯಕ್ತಿತ್ವ ನಾರಾಯಣನದ್ದು, ಶ್ರೀಕೃಷ್ಣನದ್ದು. ಅವನನ್ನು ಆನಮ ನಮಸ್ಕರಿಸು ಅಂತ ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ರೂಪ್ಯಪೀಠಕೃತಾಲಯಸ್ಯ ಹರೇ ಪ್ರಿಯಂ ದುರಿತ ಪ್ರಿಯಂ ತತ್ಪದಾರ್ಚಕಮಾತಿರಾಜಯತೀರಿತಂ ಗುಣಪೂರಿತಂ ಗೋಪ್ಯಮಷ್ಟಕಮೇತದುಚ್ಚಮುದೇ ಮಮಾಸ್ತ್ವಿಹ ನಿರ್ಮಮ ಪ್ರಾಪ್ಯ ಶುದ್ಧಫಲಾಯ ತತ್ರ ಸುಕೋಮಲಂ ಹೃತಧೀಮಲಂ ಪಾಲಯಾಚ್ಯುತ ಪಾಲಯ ಜಿತ ಪಾಲಯ ಕಮಲಾಲಯ ಲೀಲಯಾ ಧೃತಭೂಧರಾಂಬುರುಹೋದರ ಸ್ವಜನೋದರ. ಇದರ ಅರ್ಥ ಚಿಂತನೆ ನಾಳೆನೆ ಮಾಡೋಣ ಅಂತ ಮುಗಿಯಲ್ಲ. ವಾದರಾಜರು ಕಲ್ಪಿಸಿದ ಈ ಹಾಡು ಅಂತ ಇದರ ಕೊಲೋಫೋನ್ನಲ್ಲಿ ಮೊದಲ 8 ಅಷ್ಟಕಗಳ ಫಲ ಏನು, ಹಾಡಿದ್ದರ ಹಿನ್ನೆಲೆ ಏನು, ಹಾಡಿದ್ರಿಂದ ಏನು ಸಂತೋಷ ಪಡೆದಿದ್ದೇನೆ ಅಂತ ಈ ಪದ್ಯದಲ್ಲಿ ನಿರೂಪಣೆ ಮಾಡ್ತಾರೆ. ನಾಳೆ ಮತ್ತೆ ಅದರ ಚಿಂತನೆಯನ್ನ ಮುಂದುವರಿಸೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು.